Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಮಾಡೋಣ ಮತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಬೇಗ ಇದ್ವಿ. ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ಸೊ ಅದರಿಂದ ಮನೇಲಿ ನಮ್ಮ ಮಮ್ಮಿ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಇಲ್ಲೇ ನಿಯರ್ ರಿಂಗ್ ರೋಡಲ್ಲೇ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ಪ್ರಮೋದ್ ಅವರು ಬೇಗ ರೆಡಿ ಆದರೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಬೇಗ ಬೇಗ ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಮಮ್ಮಿ ಹೋಗಿ ಹೋಗೋದು ಹೋಗ್ತೀಯಾ, ಬೇಗ ತಿನ್ನಿ, ತಿನ್ಕೊಂಡೆ ಹೊಟ್ಟೋಗು, ಹಸ್ಕೊಂಡು ಹೋಗ್ಬೇಡ ದೇವಸ್ಥಾನಕ್ಕೆ ಅಂದರು. ಅದಕ್ಕೆ ಅವರು ಒಳಗಡೆ ಚಪಾತಿ ಲಟ್ಟಿಸ್ತಿದ್ದಾರೆ, ಒಂದು ತಿನ್ಕೊಂಡು ಹೋಗ್ತೀನಿ, ಆಮೇಲೆ ಬಂದು ಇನ್ನೊಂದು ಸ್ವಲ್ಪ ತಿಂದ್ರಾಯ್ತು ಅಂದ್ಬಿಟ್ಟು ಇದೆಲ್ಲ ಹೂವೆಲ್ಲ ಮುಡಿಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಬನ್ನಿ. ಆ್ಯಂಡ್ ಏನಾದರೂ ಸ್ವೀಟ್ ಮಾಡೋಣ ಆಷಾಢ ಶುಕ್ರವಾರಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನಾನೇ ಟ್ರೈ ಮಾಡ್ತೀನಿ ಗೈಸ್ ಇವತ್ತು, ನೋಡೋಣ. ತುಂಬ ದಿನ ಆಯಿತು ಅಲ್ಲ ಕುಕ್ಕಿಂಗ್ ಮಾಡಿ ನಾನು. ರೊಟ್ಟಿ ಏನೋ ನಿಮಗೋಸ್ಕರ ಮಾಡಿದ್ದು. ಸೊ ಇವತ್ತು ಆಷಾಢ ಶುಕ್ರವಾರ ಲಾಸ್ಟ್ ಏನೋ ಅನಿಸುತ್ತೆ ಇವತ್ತು, ಅದಕ್ಕೆ ನಾನೇ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೈಸೂರು ಪಾಕ್ ತುಂಬ ದಿನವೇ ಆಯಿತು ಮಾಡಿ, ಸೊ ಅದನ್ನು ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ವ್ಲಾಗಲ್ಲಿ ಅದು ಒಂದು ವೈರಲ್ ಆಗಿತ್ತು ವೀಡಿಯೋ, ಮೈಸೂರು ಪಾಕ್ ವೀಡಿಯೋ. ಸೊ ಅದಕ್ಕೆ ಇವತ್ತು ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಪ್ರಮೋದ್ ಅವರು ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾ ಇದ್ದಾರೆ. ಅವ್ರು ರೆಡಿ ಆಗೋಷ್ಟರಲ್ಲಿ ನಾನು ಪೂಜೆ ಮುಗಿಸ್ಕೊಬಿಡ್ತೀನಿ. ಎಸ್, ಇವಾಗ ಬೇಗ ಬೇಗ ಪೂಜೆ ಮಾಡಿಬಿಟ್ಟು ಹೊರಟ್ಬಿಡೋಣ, ಇಲ್ಲಾಂದರೆ ಆಮೇಲೆ ದೇವಸ್ಥಾನ ಕರ್ಕೊಂಡು ಹೋಗಲ್ಲ. ಲಾಸ್ಟ್ ವೀಕು ನನಗೆ ಕರ್ಕೊಂಡು ಹೋಗಲಿಲ್ಲ ಪ್ರಮೋದ್ ಅವರು, ಸೊ ಆಫೀಸ್ ಇದೆ ಅಂದ್ಬಿಟ್ಟು ಈ ವೀಕಾದರೂ ಹೋಗೋಣ ಅಂದ್ಬಿಟ್ಟು ಲಾಸ್ಟ್ ಎಲ್ಲ ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಮಾಡ್ತೀನಿ. ನಾನು ಯಾವಾಗಲೂ ಪೂಜೆ ಮಾಡುವಾಗಲೂ ನಾನು ಪ್ರಾಡಕ್ಟ್ಗಳಿಗೂ ಪೂಜೆ ಮಾಡ್ತೀನಿ ಒಳ್ಳೆಯದಾಗಲಿ ಅಂತ, because ತುಂಬ ಚೆನ್ನಾಗಿ ಕೈ ಹಿಡಿತಾ ಇದೆ ಈ ಟೈಮಲ್ಲಿ, ಒಳ್ಳೆಯದಾಗಲಿ ಅಂತ. ಆ್ಯಂಡ್ ನಾನು ಪವನ್ ಎಸ್ ಎಸ್ ಯು ಎಸ್ ಎಗೆ ಪಾರ್ಸೆಲ್ ಕಳಿಸಿದ ಮೇಲೆ ನನಗೆ ಇನ್ನೂ ಒಂದೆರಡು ಯು ಎಸ್ ಎದು ಎನ್ಕ್ವೈರಿ ಬಂದು ತುಂಬಾ ಖುಷಿಯಾಗುತ್ತೆ. ಅವರು ಇನ್ಸ್ಟಾಗ್ರಾಮ್ ಯೂಸ್ ಮಾ ಯೂಸ್ ಮಾಡಿಲ್ಲ ಅಂದರೆ ನನಗೆ ಯೂಟ್ಯೂಬ್ ನೋಡಿ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಓಪನ್ ಮಾಡಿ ಫಿಫ್ಟೀನ್ ಡೇಸ್ಗೆ ನನಗೆ ಯು ಎಸ್ ಇದು ಮೂರು ಆರ್ಡರ್ ಬಂತು, ಮೂರು ಪಾರ್ಸೆಲ್ ಬಂತಲ್ಲ ನನಗೆ ಅಂತ. ಆ್ಯಂಡ್ ಎಲ್ಲ ದೇವ್ರ ಮಹಿಮೆ, ದೇವ್ರ ಮೇಲೆ ಭಾರ ಹಾಕಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ. ಸೊ ಅದಕ್ಕೆ ನಾನು ಇವಾಗ ಮೊದಲಷ್ಟು ಪೂಜೆ ಮಾಡ್ತಾ ಇರಲಿಲ್ಲ, ಇವಾಗ ಗೊತ್ತಾಯಿತು ಪೂಜೆ ಮಾಡಬೇಕು, ದೇವ್ರು ಮಾಡಿದ್ರೇ ಒಳ್ಳೆಯದಾಗೋದು, ಇಲ್ಲ ಅಂದರೆ ನೆಗೆಟಿವ್ ಎನರ್ಜಿ ಎಲ್ಲ ಮನೆ ಒಳಗಡೆ ಬರುತ್ತೆ ಅಂತ ಅಷ್ಟೇ. ನಮ್ಮ ಮಮ್ಮಿ ಹಂಗೆ ಹೊರ್ಟೋಗ್ಬಿಡ್ತಾರೆ ಅಂದ್ಬಿಟ್ಟು ಚಪಾತಿನ ಬೇಗ ಬೇಗ ಹಾಕಿ ಇಟ್ಟಿದ್ರು. ಎಸ್ ಗೈಸ್, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಹೇಳ್ತಾ ಇದ್ದೀನಿ ಇವಾಗ ಟೆನ್ ಓ ಕ್ಲಾಕಿಗೆ ಹೆಂಗಿದು ಪೂಜೆ ಮಾಡೋಣ ಮುಗಿಸ್ಕೊಂಡು ಜ್ಯುವೆಲರಿ ಶಾಪ್ ಹತ್ರ ಹೋಗೋಷ್ಟರಲ್ಲಿ ಒಂದು ಟೆನ್ ಓ ಕ್ಲಾಕ್ ಆಗುತ್ತೆ, ಓಪನ್ ಇರುತ್ತೆ. ತೊಗೊಂಬಿಡು ಗೋಲ್ಡು ಅಂತ ಹೇಳ್ತಾ ಇದ್ದೀನಿ ಪ್ರಮೋದ್ಗೆ. ನೋಡಿ, ಇದು ನನಗೆ ಬರೀ ಕತ್ತಲ್ಲಿ ನೋಡೋಕ್ಕೆ ಆಗ್ತಾಯಿಲ್ಲ ಅವತ್ತಿಂದ ಅವ್ರನ್ನ.
ಏ ತೋರಿಸ್ಬಾರಿ ಪಮ್ಮಿ, ಕಟ್ಟಾಗಿದೆ ಅಂದೆ.
ಕಟ್ಟಾಗಿದೆ ಅದು.
ನಾನು ಆಲ್ಮೋಸ್ಟ್ ನನ್ನ ಫೇವ್ರೆಟ್ ಚೈನ್ನ ಕಟ್ ಮಾಡೋರು ಗೈಸ್.
ಜಾಯಿನ್ ಮಾಡಿದ್ದೀನಿ ನಾನು.
ಎಷ್ಟು ಹೊಟ್ಟೆ ಉರಿತಾ ಇದೆ ಗೊತ್ತಾ. ಇವತ್ತು ಬೈಕಲ್ಲಿ ಹೋಗ್ತಾ ಇದ್ದೀವಿ ನಾವು, ಸಿಟಿಗೆ ಹೋಗ್ಬೇಕಲ್ಲ ಅದಕ್ಕೆ.
ಕಟ್ಟಾಗೋಗಿದೆ.
ಅದು ಫುಲ್ಲು ಇದಿದೆಯಲ್ಲ ಈ ಜಾಗ, ಇದು ಕಟ್ಟಾಗಿದೆ ಆಲ್ಮೋಸ್ಟ್. ಅದು ಮಾಡಿಸಿ ಎಷ್ಟು ವರ್ಷ ಆಯಿತು ಮಮ್ಮಿ ನನಗೆ? ನಾನು ಪಿ ಯುನಲ್ಲಿದ್ದಾಗ ನಾನು ಪಿ ಯುನಲ್ಲಿದ್ದಾಗ ಮಾಡಿಸಿರೋದು. ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಮೇಲೆ ಆಗೋಗಿದೆ ಅಲ್ವ ರೀ? ಟೆನ್ ಇಯರ್ಸ್ ಆಗಿದೆ, ಟೆನ್ ಇಯರ್ಸು ಏಯ್ಟ್ ಇಯರ್ಸು ಆಗಿದೆ.
ನೈನ್
ಅದಕ್ಕೆ ನಾನು ಸುಮ್ಮನೆ ಅದೆಲ್ಲ ಆರ್ಡ್ರ್ ಮಾಡಿಸಿ ಮತ್ತೆ ಅದೆಲ್ಲ ಕಟ್ಟಾದರೆ ಮತ್ತೆ ಬೇಜಾರಾಗುತ್ತೆ. ಅವ್ರು ಆಲ್ಮೋಸ್ಟ್ ಒನ್ ವೀಕಿಂದ ಹಾಕೇ ಇಲ್ಲ ಕತ್ತಿಗೆ ಚೈನು. ಅವ್ರು ಯಾವತ್ತೂ ಆ ಥರ ಬರೀ ಕತ್ತಲ್ಲಿ ಇಲ್ಲವೇ ಇಲ್ಲ ವಿತೌಟ್ ಗೋಲ್ಡು. ಏನೋ ಒಂಥರ ಅವ್ರಿಗೆ ಪಾಸಿಟಿವ್ ಎನರ್ಜಿ ಅಲ್ವಪ್ಪ, ಅವ್ರ ಕತ್ತಲ್ಲಿ ಗೋಲ್ಡ್ ಹಾಕ್ಕೊಂಡಿದ್ರೆ. ಸೊ ಅದಕ್ಕೋಸ್ಕರ ಒಂದು ಬಜೆಟ್ ಹೇಳಿದ್ದೀನಿ, ಅದರಲ್ಲಿ ತಗೋ ನಾನು ತೊಗೊಡ್ತೀನಿ ಅಂತ. ಓಕೆನಾ? ನನ್ನ ಖುಷಿಯಾಗೋದಾಗೆ ಬೇಡ ಅಂದಲ್ಲ ಗೈಸ್. ಇವಾಗ ತಾನೆ ಕಾರ್ ಗಿಫ್ಟ್ ಮಾಡಿದೀಯ, ಯಾಕಮ್ಮ ರಿಸ್ಕು? ಒಂದು ಒಂದೇ ಒಂದು ಮಾತು ಹೇಳಲ್ಲ, ಖಂಡಿತ ಹೇಳಲ್ಲ. ಸೊ ಅದಕ್ಕೆ ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಇಲ್ಲೇ ರಿಂಗ್ ರೋಡಲ್ಲಿ ಅಷ್ಟರಲ್ಲಿ ಶಾಪ್ ಓಪನ್ ಆಗುತ್ತೆ, ಬೇಗ ಬೇಗ ತೊಗೊಂಡು ಇವರು ಆಫೀಸ್ಗೆ ಹೊರಡ್ತಾರೆ. ಇವ್ರು ಬಂದಮೇಲೆ ನಾವು ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ, ಇಲ್ಲಾಂದರೆ ನಾಳೆ ಹೋಗೋಣ ಅಂದ್ಕೊಂಡಿದ್ದೀವಿ. Not sure, ಗೊತ್ತಿಲ್ಲ ಹೋಗ್ತೀವಾ ಹೋಗಲ್ವಾ ಅಂತ. ನೋಡೋಣ ಬನ್ನಿ. ಹೂವು ಓ ಪಮ್ಮಿ, ನಾನಂತೂ ಚೆನ್ನಾಗಿ ರೆಡಿಯಾಗಿದ್ದೀನಿ ಪಮ್ಮಿ, ನೀನೇ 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 ರೇಗಿಸ್ತಾ ಇದ್ದೀನಿ ಗೈಸ್. ಅವಾಗಿಂದ ನೈಟ್ ಪ್ಯಾಂಟಲ್ಲಿ ಬರ್ತಾ ಇದ್ದಾರೆ, ಅದಕ್ಕೆ ಹೆಲ್ಮೆಟ್. ಕಾರ್ ಪಾರ್ಕಿಂಗೇ ಕಷ್ಟ ಗೈಸ್, ನಾನು ಅದಕ್ಕೆ ತಲೆಗೆಟ್ಟೋಗಿ ತೊಗೊಂಡು ಹೋಗ್ತಾ ಇಲ್ಲ. ನೋಡಿ ಹೊಸ ಕಾರ್ ಥರ ಇದೆ. ಮಳೆ ಇದು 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 ಫುಲ್ಲು ಹೊಸಾದಾಗೋಗಿದೆ. ಆ್ಯಂಡ್ ಸರ್ವಿಸಿಗೆ ಬಿಡಬೇಕು. ಪಮ್ಮಿ ಅಪಾಯಿಂಟ್ಮೆಂಟ್ ತೊಗೊಂಡಿಲ್ಲ ನೀನು. ಗೈಸ್ ಅದು ಮಳೆ ಬಂದು ಕ್ಲೀನ್ ಆಗಿಲ್ಲ, ಧೂಳು ಧೂಳು ಥರ ಇತ್ತಂತೆ. ಇವಾಗ ಹೇಳ್ತವ್ರೆ, ವಿಡಿಯೋ ಮಾಡುವಾಗಲೇ ಹೇಳ್ಬೇಕು ತಾನೆ. ನಮ್ಮ ಮಾವ ಸೀಟಿರೋದಂತೆ ಗೈಸ್. ನಮ್ಮ ಮಾವ ನಮ್ಮ ಬೈಕ್ ಆಗಲಿ ನಿಂತಿದ್ರೆ ಧೂಳಾಗಿದ್ರೆ ಸೀಟ್ತಾನೆ ಇರ್ತಾರೆ. ನೋಡೋಣ ರಯ್ಯ. ನಾವು ಇವಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇದ್ರು ಗೈಸ್. ಆ್ಯಂಡ್ ನಾವು ಬೇಗನೆ ಹೋಗಿ ಹೋಗಿರೋದ್ರಿಂದ ಏನು ಆ ಪ್ರಸಾದ ಏನು ಇನ್ನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಏನಂದರೆ ಎಲ್ಲ ಕಡೆ ರೋಡನ್ನ ಬ್ಲಾಕ್ ಮಾಡಿಬಿಟ್ಟಿದ್ರು. ಬೆಳ್ಳ ಬೆಳಗ್ಗೆನೇ ಎದ್ದು ಕಾಲ್ನಡಿಗೆಯಲ್ಲಿ ಮೆಟ್ಲು ಹತ್ತುತ್ತಾರಲ್ವ, ಸೊ ಅದೆಲ್ಲ ಇರೋದ್ರಿಂದ ರಿಂಗ್ ರೋಡನ್ನೇ ಬ್ಲಾಕ್ ಮಾಡಿದರು. ಸದ್ಯ ನಾವು ಅಂದ್ಕೊಂಡ್ವಿ ಕಾರ್ ತೊಗೊಂಡೋಗಿದ್ರೆ ನಾವು ರಿಟರ್ನ್ ಬರಬೇಕಿತ್ತಲ್ಲಪ್ಪ, ಬೈಕ್ ತಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂದ್ಕೊಂಡು ನಾನು ಪ್ರಮೋದ್ ಅವರು ಮಾತಾಡ್ಕೊಳ್ತಿದ್ವಿ. ಆ್ಯಂಡ್ ಅದಾದಮೇಲೆ ನಾನು ಪ್ರಮೋದ್ ಅವ್ರಿಗೆ ರೇಗಿಸ್ತಾ ಇದ್ದೆ, ನೋಡ್ದಾ ಇವತ್ತು ನಿನ್ನ ಲಕ್ಕು ಹೆಂಗಿದೆ, ಫುಲ್ಲು ಸ್ಮೈಲ್ ಮಾಡ್ತಾ ಇದೀಯಾ, ಇವತ್ತು ಗೋಲ್ಡ್ ಕೊಡಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೆ. ಅವ್ರು ಏನೇ ಕೇಳಿದ್ರು ಗೈಸ್ ಬೇಡ ಅಂತಾರೆ, ಬಟ್ ಗೋಲ್ಡ್ ವಿಚಾರ ಬಂದ್ರಂತೂ ಎಷ್ಟೇ ಕೊಡಿಸ್ತೀನಿ ಅಂದರೂ ಅವ್ರು ಯಾವತ್ತೂ ಬಾಯಿ ಬಿಟ್ಟು ಬೇಡ ಅನ್ನಲ್ಲ. ಹ್ಞೂ ಹಂಗೆ ಕೊಡಿಸ್ತೀಯಾ ನಡಿ ಅಂತಾರೆ. ಸೊ ಅಲ್ಲಿಂದ ನಾವು ಡೈರೆಕ್ಟ್ ಗೋಲ್ಡ್ ಶಾಪ್ಗೆ ಬಂದ್ವಿ. ನಮಗೆ ಬೇಗನೆ ಸೆಲೆಕ್ಟ್ ಆಯಿತು. ಟೈಮ್ ಇಲ್ಲದೆ ಇರೋ ಕಾರಣದಿಂದ, ಪ್ರಮೋದ್ ಅವ್ರ ಆಫೀಸ್ಗೆ ಹೊರಡ್ಬೇಕಾಗಿರೋ ಕಾರಣದಿಂದ ನಾವು ಬೇಗನೆ ಸೆಲೆಕ್ಟ್ ಮಾಡಿದ್ವಿ. ನಮ್ಮ ಮಮ್ಮಿ ಕಾಲ್ ಮಾಡಿದ್ರು, ಏನಕ್ಕೋ ರಿಮೋಟ್ ಎಲ್ಲಿಟ್ಟಿದ್ಯಾ ಅಂತ ಕೇಳೋಕ್ಕೇನೋ. ಸೊ ಆವಾಗ ನಾನು ಇಲ್ಲ ಮಮ್ಮಿ ಎಲ್ಲ ನಮ್ಮದು ಮುಗೀತು, ಇನ್ನೇನು ಬರ್ತೀವಿ ಅಂದರೆ, ಇಷ್ಟು ಬೇಗ ಮುಗ್ದೋಯ್ತು, ಇಷ್ಟು ಬೇಗ ಸೆಲೆಕ್ಟ್ ಮಾಡಿಬಿಟ್ರ ಅಂತ ನಮ್ಮ ಮಮ್ಮಿಗೂ ಫುಲ್ಲು ಶಾಕ್ ಆಗ್ತಾಯಿತ್ತು. ನಾವೊಂದು ಟ್ವೆಲ್ಲು ಲೆವೆನ್ ತರ್ಟಿ ಅಷ್ಟರಲ್ಲೆಲ್ಲ ಮನೆಗೆ ಹೊರಟೋದ್ವಿ. Because ಒಂದು ಟೆನ್ ಮಿನಿಟ್ಸ್ಗೆಲ್ಲ ಸೆಲೆಕ್ಟ್ ಆಗೋಯಿತು. ಆ್ಯಂಡ್ ಪ್ರಮೋದ್ ಅವರು ಒಂದು ಕಡೆ ಬೇರೆ ಡಿಸೈನ್ ನೋಡ್ತಾರೆ, ಇನ್ನೊಂದು ಕಡೆ ಇವಾಗಿತ್ತಲ್ಲ ಅದೇ ಡಿಸೈನ್ನ ತೊಗೊಂಬಿಡೋಣ ಅಂತ ನೋಡ್ತಾರೆ. ಏನಕ್ಕಂದರೆ ಅದು ನಾನು ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಅವರು ನೋಡಿದ್ರು, ಕೇಳಿದ್ರು. ಅದು ಬಂದು ಟೆನ್ ಗ್ರಾಮ್ ಏನೋ ಇತ್ತು, ಮೊದಲು ಯೂಸ್ ಮಾಡ್ತಾಯಿದ್ರಲ್ಲ ಅದು ಕಟ್ಟಾಗಿದೆಯಲ್ಲ ಅದು. ನಾವು ತೊಗೊಂಡಿದ್ದು ಇವಾಗ ಫಿಫ್ಟೀನ್ ಗ್ರಾಮ್ದು ಇವಾಗ ತೊಗೊಂಡಿರೋದು. ಸ್ವಲ್ಪ ಗಟ್ಟಿನೇ ಇರಲಿ, ಅವ್ರು ಜಾಸ್ತಿ ರಫ್ ಯೂಸ್ ಮಾಡ್ತಾರೆ. ಇದು ಒಂದು ಫೈವ್ ಇಯರ್ಸ್ ಯೂಸ್ ಮಾಡಿದ್ರು ಕಟ್ಟಾಯಿತು. ಚಿನ್ನ ಅಂದಮೇಲೆ ಸವದೆ ಸವಿಯುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಈ ಡಿಸೈನ್ ಮತ್ತೆ ಇಲ್ಲಿ ಕಟ್ಟಾಗಿರೋದು, ಈ ಡಿಸೈನ್ ಸೇಮು. ಇದು ಟೆನ್ ಗ್ರಾಮ್ ಇತ್ತು, ಇದು ಟೆನ್ ಗ್ರಾಮ್ ಇತ್ತು. ಸೌದಿ ಸೌದಿ ಏನೋ ಟೂ ಗ್ರಾಮೋ ತ್ರೀ ಗ್ರಾಮೋ ಏನೋ ಕರ್ಗೋಗಿತ್ತು. ಆ ಡಸ್ಟೆಲ್ಲ ಕೂತಿತ್ತಲ್ಲ, ಅದೆಲ್ಲ ತೆಗೆದ ಮೇಲೇನೂ ಕಡಿಮೆ ಆಯಿತು. ಏನು ಮಾಡೋಕ್ಕಾಗಲ್ಲ, ಚಿನ್ನ ಸವದೆ ಸವಿಯುತ್ತೆ. ಅವ್ರು ಪ್ರತಿ ಸಲ ಹೋದಾಗಲೂ ನಮಗೆ ಸರ್ ನೀವು ಯಾವಾಗಲೂ ಗೋಲ್ಡೇ ತಗೋತೀರಾ, ಪ್ಲ್ಯಾಟಿನಮ್ ನೋಡಿ ಅಂದ್ಬಿಟ್ಟು ಕೊಡ್ತಾರೆ. ಪ್ರಮೋದ್ ಅವ್ರಿಗೂ ಒಂದು ಸ್ವಲ್ಪನೂ ಇಷ್ಟ ಆಗಲಿ ಅದು ಡಿಸೈನ್ ಇದೇನು ಬ್ಲೇಡ್ ಬ್ಲೇಡ್ ಥರ ಇದೆ, ಕುಯ್ಕೊಳ್ಳೋ ಥರ ಇದೆ ಅಂದ್ಕೊಂಡು ಅವರಷ್ಟು ಲೈಕ್ ಮಾಡಲಿಲ್ಲ, ಬೇಡ ನಮಗೆ ಇದೇ ಸಾಕು ಅಂದ್ಬಿಟ್ಟು ಒಂದನ್ನು ಫೈನಲ್ ಮಾಡಿದ್ವಿ. ಅವರು ಪ್ಯಾಕ್ ಮಾಡ್ತಾಯಿದ್ದಾರೆ, ಪ್ರಮೋದ್ ಅವರು ಸೈನ್ ಮಾಡ್ತಾಯಿದ್ರು.
ಅಪ್ಪು ಅಮೃತನ
ಸೊ ಫೈನಲಿ ಈಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಪ್ರಮೋದ್ ಅವರಂತೂ ಫುಲ್ ನಗು ಮುಖ ಗೈಸ್, ಎಷ್ಟು ಖುಷಿಯಲ್ಲಿ ಬರ್ತಾಯಿದ್ದಾರೆ ಅಂದರೆ ಅಷ್ಟು ಖುಷಿ ಅವ್ರಿಗೆ. ಯಾಕಂದರೆ ಒಂದು ವೀಕಿಂದ ಅವರು ಕತ್ತಲ್ಲಿ ಚೈನ್ ಇಲ್ಲದೆ ಅವ್ರಿಗೆ ಬೇಜಾರಾಗಿತ್ತು. ಬಟ್ ಅವ್ರು ಅದನ್ನು ಹೇಳ್ಕೊಳ್ತಿರ್ಲಿಲ್ಲ, ನನಗೆ ಚೆನ್ನಾಗೇ ಗೊತ್ತಾಗ್ತಿತ್ತು. ಬಟ್ ಕತ್ತ ಹತ್ರ ಯಾವಾಗಲೂ ಕೈ ಮುಟ್ಕೊಳ್ತಿದ್ರು. ಬಟ್ ಒಂದು ವಾರದಿಂದ ಹಂಗೆ ಮುಟ್ಕೊಳ್ತಿದ್ರು, ಬಟ್ ಚೈನ್ ಇರ್ತಿರ್ಲಿಲ್ಲ.
ಎಸ್ ಗೈಸ್, ನನ್ನನ್ನು ಬಿಟ್ಬಿಟ್ಟು ಪ್ರಮೋದವ್ರು ಹೊರಟರು. ಆ್ಯಂಡ್ ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಮನೆ ಹತ್ರ ಇರೋ ಗಣಪತಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ನಾನು ಮತ್ತು ನಮ್ಮ ಮಾವ ಮಾವ ಮುಂದೆ ಹೋಗ್ತಾ ಇದ್ದಾರೆ, ಅಲ್ಲೆಲ್ಲ ಹೊರ್ಟೋಗಿದ್ದಾರೆ. ನಾನು ನಮ್ಮ ಮಮ್ಮಿ ಹೇಳ್ದೆ, ನೀನು ಹೋಗ್ಬಿಟ್ಟು ಬಾ, ನಾನು ಇನ್ನೂ ಸ್ನಾನ ಮಾಡಿಲ್ಲ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅಪ್ಪು ಇನ್ನೂ ಬಂದಿಲ್ಲ ಸ್ಕೂಲಿಂದ, ಅವನು ಇನ್ನೂ ಒನ್ ಅವರ್ ಆಗುತ್ತೆ ಬರೋದು. ಅಷ್ಟ್ರಲ್ಲಿ ಕೈ ಮುಕ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ನಿಮಗೆ <laughs> ಇನ್ನೊಂದು ಗೋಲ್ಡ್ ಯಾವ್ದು ತೊಗೊಂಡೆ ಅಂತ ನಾನಿನ್ನೂ ತೋರಿಸಿಲ್ಲ, ಡಿಸೈನ್ ತೋರಿಸ್ತೀನಿ ಯಾವುದು ಅಂತ. ಆ್ಯಂಡ್ ಹೆಂಗಿದ್ರು ನಮ್ಮ ಆ್ಯನಿವರ್ಸರಿ ಬರ್ತಿದೆಯಲ್ಲ, ಅದಕ್ಕೆ ಗಿಫ್ಟ್ ಆದಂಗೆ ಆಯಿತು ಅಂದ್ಕೊಂಡು ನಾನು ಸುಮ್ಮನೆ ಅದೇ. ಮೇಲೆ ನನಗೆ ಫಿಫ್ಟಿ ತೌಸಂಡ್ ಮೇಲೆ ಬೀಳ್ತು, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಗಟ್ಟಿನೇ ಇರಲಿ ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದೀನಿ. ದೇವಸ್ಥಾನದ ಹತ್ರ ಬಂದೆ, ಪೂಜೆ ಎಲ್ಲ ಮಾಡ್ತಾಯಿದ್ರು ಅವಾಗ ತಾನೆ. ಸೊ ಎಲ್ಲ ಮುಗಿದು ಬೇರೆಯವ್ರು ಯಾರೋ ಸಾಂಗ್ ಹೇಳ್ತಾಯಿದ್ರು, ಶ್ಲೋಕಗಳು ಹೇಳ್ತಾಯಿದ್ರು, ಬೇರೆ ಯಾರೋ ಪೂಜೆನ ಇಟ್ಸ್ಕೊಂಡಿದ್ರು. ಜಸ್ಟ್ ಫೋಟೋನ ಈಚೆ ಇಟ್ಟು ಮಾಡ್ತಾಯಿರೋದು. ಅಲ್ಲಿ ಪೂಜಾರಿ ಬೇರೆ, ಇವರೇ ಬೇರೆ ಪೂಜಾರಿನ ಕರೆಸ್ಕೊಂಡು ಮಾಡ್ತಾಯಿದ್ರು. ಆ್ಯಂಡ್ ಪಾತು ಮತ್ತು ಕೇಸರಿ ಬಾತ್ನ ಕೊಟ್ಟರು. ನಾನು ನಮ್ಮ ಮಾವ ಈಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ವಿ. ನಮ್ಮ ಮಮ್ಮಿ ಬಂದಿರಲಿಲ್ಲಲ್ಲ, ನಮ್ಮ ಮಮ್ಮಿ ಕೊಡೋಣ, ನಮ್ಮ ಮಮ್ಮಿ ಮಾಡಿರೋ ಅಡುಗೆನ ನಾನು ತಿನ್ನೋಣ ಅಂದ್ಬಿಟ್ಟು ಹೊರಟೆ. ಗೈಸ್, ಈ ಚಾಮುಂಡೇಶ್ವರಿ ಕೊಟ್ಟಿದ್ದೀನಿ, ಈ ಚಾಮುಂಡೇಶ್ವರಿ ಮಾಡಿರೋ ಅಡುಗೆ ನಾನು ತಿಂತೀನಿ, ಹಂಗೂ ತಿನ್ನು ತಿನ್ನು ಅಂತಾರೆ.
ಕೈ ಎತ್ತಕ್ಕೆ.
ಜಾಸ್ತಿ ಅಂದೆ, ಜಾಸ್ತಿ ಕೆಲಸ ಮಾಡಬೇಡಿ ಅಂತ.
ಅದು ಸರಿ, ಕೆಲಸ ಮಾಡಿದ್ರೆ ಆಮೇಲೆ ಎರಡು ದಿನ ನಾನು
ಹ್ಞೂ ಸ್ವೀಟ್ ಬೇಡ,
ಸಿಹಿ ಮಾಡ್ತೀನಿ ಇವತ್ತು ಒಂದು.
ನಾನು ನಿಮಗೆ ಮಾಡ್ಕೊಡ್ತೀನಿ ಎರಡು ನಿಮಿಷಕ್ಕೆ ಮೈಸೂರು ಪಾಕ್.
ಅರ್ಶಿನ ನೀರಲ್ಲಿ ತೊಳೆದು ಕುಂಕುಮ.
ಹ್ಞೂ ಗೈಸ್, ನಮ್ಮ ಮಮ್ಮಿ ಬಾಕ್ಸ್ನ ಇಲ್ಲಿ ಇಟ್ಟಿದ್ರು, ತೆಗೆದು ತೋರ್ಸೋಣ ಅಂತ ಓಪನ್ ಮಾಡ್ತೀನಿ, ಎತ್ತರದ ಏನೂ ಇಲ್ಲವಲ್ಲ, ಅದೇನೋ ಅಂದರು. ಏನು ಸೆಟ್ಟು, ಏನೋ ಸೆಟ್ ಐತೆ ಅಂದ್ರಲ್ಲ
ಏನು ಇಲ್ಲ, ಒಡವೆ ಸೆಟ್ ಇದ್ರಲ್ಲಿ ಹೋಗಿ ಮತ್ತೆ ನೋಡಿ ಬಟ್ಟೆ ಇಲ್ಲ ನಾನು ವಾಪಸ್.
ಮಮ್ಮಿ. ಇಲ್ಲೇ ಸ್ನಾನ ಮಾಡ್ಕೊಳ್ಳಿ. ನೋಡಿ ಗೈಸ್, ಇಲ್ಲಿ ಹಾಕವ್ರೆ, ನಾನು ಎತ್ರ ನಡುಗುಟ್ಟೋದೆ ಅದಾಗೆ.
ಬಂದ ಬಂದ.
ಮನ್ನಾ ಪಾಪಾ ಬಾಯ್. ಹೋಗಿ ಒಳಗಡೆ ಹೋಗಿ ಬಾಯ್ ಮಾಡು. ನಿಮ್ಮಮ್ಮ ಇಲ್ಲ ಊರಿಗೋಯ್ತು, ನಿಮ್ಮಮ್ಮ ಇಲ್ಲ, ನಿಮ್ಮಮ್ಮ ಇಲ್ಲ. ಏ ಬಾಯ್ಲೆ ಹುಡ್ಕೋ ಉಸ್ಕೊಂಡೈತಿ.
ಅಳ್ಬೇಡ ಕಣೆ.
ಮಮ್ಮಿ, ನಿಮ್ಮಮ್ಮ ಎಲ್ಲ ಊರಿಗೋಯ್ತು ಅಂತಾನೆ. ಅಪ್ಪು, ನಿನ್ಗೇನೋ ಗಿಫ್ಟ್ ತಂದಿದ್ದೀನಿ ನೋಡು. ನಿಂಗೆ ಮಾಡಿ ಮಾಡಿ ಇಡೋದು, ಮುಂದಕ್ಕೆ ನೋಡ್ಕೊತಾನೋ ಇಲ್ವೋ.
ಗುರುಬಸ್ನ ಹೆಣ್ಣಿಗೆ ಹೆಣ್ಣಾಗ್ಬಿಟ್ಟದಲ್ಲ.
ಈ ಗಂಡು ಥರ ಐತಾ ಹೊಟ್ಟೆ?
ಈ ಗಂಡು ಹಂಡ್ರೆಡ್ ಪರ್ಸೆಂಟ್ ಅಂತೆ.
ಮೊದಲದು ಹೆಣ್ಣು ಗಂಡ ಐತಲ್ಲ ಬಿಡಿ.
ಹಾಂ, ಇದು ಹಂಗೆ ಇದ್ದಿದ್ದು. ಅವಳು ಸೂಕ್ಷ್ಮ ಎಲ್ಲ ಕೇಳ್ತಾ ಇದ್ದೆ, ಹಸಿ ತಿಂತಿರ್ಲಿಲ್ಲ ಖಾರ.
ಹ್ಞೂ ನನಗೂ ಹಂಗೆ ನನಗೂ ಹಂಗೆ ಎಣ್ಣೆ ಬಿಡಲಿ ಬಿಡಿ. ಏ ಅಲ್ಲಿ ಅಲ್ಲಿ ಬೈಲಿ ತೋರಿಸ್ತೀನಿ ಬೈಲಿ.
ದೇವ್ರಿಗೆ
ಇಲ್ಲಿ ಇಲ್ಲಿದೆ ಬಾ, ನಿನಗೆ ಹಾಕ್ಕೊಡ್ತೀನಿ ಬಾ. ಇಲ್ಲಿ
ಸೂಕಾಯಿ ತೊಳ್ದಿಲ್ಲ ಅವನು. ತಪ್ಪಲೆ ಕುಡಿಬೇಕು.
ಹೊಸದು ಚೈನ್ ತಂದಿದ್ದೀವಿ.
ಅಪ್ಪು, ಕೈ ತೊಳಿಬೇಕು ನೀನು. ಸೂಕೈ ಕೈ ತೊಳ್ಕೊ ಬಾ ಬಾ.
ಕತ್ರುಕೊಬ್ರು.
ಚಿಕ್ಕ ಸ್ವಲ್ಪ
ಗೈಸ್, ನಮ್ಮ ಮಮ್ಮಿ ನಾನು ಮೈಸೂರು ಪಾಕ್ ಮಾಡ್ತೀನಿ ಅಂದರೆ ಬೇಡ, ಇಲ್ಲೇ ತಿಂದಿದ್ದೀವಲ್ಲ ಸಾಕು, ಇದೇ ಸ್ವೀಟು ಅಂತಿದ್ದಾರೆ. ನಾನು ಮಾಡ್ತೀನಿ ಅಂದರೆ ಅವ್ರು ಬೇಡ ಅಂತಿದ್ದಾರೆ.
ನೋಡಿ, ಊಟ ಮಾಡ್ಕೊಂಡು ಹೋಗೋದಾಗ ಟೈಮ್ ಆಯ್ತದ. ಹೋಗಿ ಸ್ನಾನ ಮಾಡಿ ಪೂಜೆ ಮಾಡೋದಕ್ಕೆ ಸಂಜೆ ನೈವೇದ್ಯಕ್ಕೆ ಮಾಡಿ.
ನಮ್ಮ ಮಮ್ಮಿ ಪಲ್ಯ ಮಾಡಿದ್ದಾರೆ. ಪಲ್ಯ ಬಸ್ಸಾರ ಮಮ್ಮಿ? ನನಗೆ ಬಸ್ಸಾರು ಇಷ್ಟ ಅಂದ್ಬಿಟ್ಟು ಬಸ್ ಸಾಂಬಾರು ಮಾಡಿದ್ದಾರೆ. ಹಾಂ, ನಮ್ಮ ಮಮ್ಮಿ ಮಾಡಿದ್ರೆ ಹಿಂಗೆ ತಪ್ಪಲೆ ತಪ್ಪಲೆ ಸಾಂಬಾರು ಮಾಡೋದು. ಆ್ಯಂಡ್ ನೀರು ಕಾಯಿಸಿದ್ದಾರೆ, ರೈಸ್ ಇಟ್ಟಿದ್ದಾರೆ. ಮಮ್ಮಿ ಮಾಡಿದ್ರೆ ತಿಂತಾಯಿದ್ದೀನಿ. ತುಪ್ಪ, ಅನ್ನ, ಸಾಂಬಾರು ಆ್ಯಂಡ್ ಪಡ್ಲಕಾಯಿ ಪಲ್ಯ. ಮಮ್ಮಿ ಪಡ್ಲಕಾಯಿ ಇದು ಮಮ್ಮಿ ಪಡ್ಲಕಾಯಿ ಅಲ್ವಾ? ಪಡ್ಲಕಾಯ ನೀವು ಬೆಳೆದಿದ್ದೀರಲ್ಲ ಅದಾ? ಪಡ್ಲಕಾಯ ನೀವು ಬೆಳೆದಿದ್ದೀರಲ್ಲ ಅದಾ ಅಂದೆ. ಹ್ಞೂ ಹಾಕಿ ಮಮ್ಮಿ, ಬೇಡ.
ಕಲಿ ನೀನೇ ನೀನೇ ಹಾಕ್ಲ.
ಉರಿತಾ
ರೆಡ್ ಬೇಕಾದ
ಉರಿತಾ.
ರೆಡ್.
ಏ ತರ್ತೀನಿ ಇಲ್ಲ ಈಗ ಈಗ ಹಾಕೊಂಡು ಆಯ್ತದ ಹೋಗು.
ಗೈಸ್, ನಿಜ ನನಗೆ ಮ್ಯಾಚ್ ಆಗ್ತಾ ಇದೆ. ನಾನು ಇಟ್ಕೊಬಿಡ್ಲ? ಹಾಕ್ಸ್ಕೋಗೋಲೆ ಅವಳು ಹಾಕೋಬಿಟ್ಲಲ್ಲ ಅಂದ್ಬಿಟ್ಟು ಕೊತ್ತ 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 ಕುದೀತೈತೆ ಅಪ್ಪುಗೆ. ಹಾಕ್ಸ್ಕೊ, ಕೊಡ್ತೀನಿ ಬಿಚ್ಚಿ. ನೀನು ಹಾಕೊಳ್ಳುವಂತೆ.
ಪ್ಯಾಂಟ್ ನೋಡ್ಕೊಂಡು ತಳ್ಳು.
ಇದು ತಗೋತಾ ಇರೋದೆಲ್ಲ ನಿನಗೆ ಅಲ್ವಾ? ಹ್ಞೂ, ಚೆನ್ನಾಗಿ ಅಂತದಲ್ವ ಗೈಸ್? ನನಗೇನೆ ಪ್ರಮೋದ್ ಉಂಡೆ ಚೈನೇ ಬೇಕು, ಉಂಡೆ ಚೈನೇ ಬೇಕು, ಫ್ಲ್ಯಾಟ್ ಹಾಕಿ ಹಾಕಿ ಬೇಜಾರು ಅಂದು ಹೊಸ ಆರ್ಡ್ರ್ ಮಾಡಿಸ್ಕೊಳಕ್ಕೆ ಹೋಗಿದ್ರು ಮಮ್ಮಿ.
ಚಡ್ಡಿ.
ಇನ್ನೊಂದು ಆಲೆ ಕಟ್ಟಾಗಕ್ಕೆ ಚಾನ್ಸ್ ಇತ್ತು, ಅದು
ಅಮ್ಮ, ಇದು ಟಿಪ್ಪು ಹೊರ್ಟೋಗೈತೆ.
ಹೊರ್ಟೋಗಿದೆ.
ನಮ್ಮ ಮಮ್ಮಿ ಇಟ್ಕೊಂಡು ಇಟ್ಕೊಳ್ತೀನಿ ನೀನು ತೋರಿಸು ಅಂದರು. ಬಟ್ ಅದಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಅದಕ್ಕೆ ಕೊಡಿ ಅಂದ್ಬಿಟ್ಟು ನಾನೇ ಇಸ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಥರ ಇದೆ. ಆ್ಯಂಡ್ ಮಂದಕ್ಕಿದೆ, ಸ್ವಲ್ಪ ದಪ್ಪನೂ ಇದೆ. ಲಾಸ್ಟ್ ಹಾಕ್ಕೊಂಡಿದ್ದವ್ರು ತೆಳು ಇತ್ತು. ಈ ಸಲ ನಾನೇ ಇಲ್ಲ ಸ್ವಲ್ಪ ಜಾಸ್ತಿ ಗ್ರಾಮ್ದೇ ತಗೋ, ಡೈಲಿ ವೇರ್ಗಲ್ವ ಅಂದೆ. ಇನ್ನೊಂದು ನೋಡಿದ್ರು ಅವರು ಉಂಡೆದು, ಅದನ್ನು ಅವ್ರು ಹೇಳಿದ್ರು ಡೈಲಿ ವೇರ್ ಮಾಡೋಕ್ಕಾಗಲ್ಲ, ಅಕೇಶನ್ಸ್ ಯೂಸ್ ಮಾಡಬೇಕಾಗತ್ತೆ ಅಂತ. ಅದು ಒಂದು ಒಂದು ಸಿಕ್ಸ್ಟೀನ್ ಗ್ರಾಮ್ ಇತ್ತು, ಇನ್ನೊಂದು ಟ್ವೆಂಟಿ ಗ್ರಾಮ್ ಇತ್ತು. ಸೊ ಅದೇ ನೋಡಿ ಪಮ್ಮಿ ಅಂತ ನಾನಂದೆ. ಅವರು ಡೈಲಿ ವೇರ್ ಮಾಡೋಕ್ಕಾಗಲ್ಲ ಸರ್, ತೊಗೊಂಡ್ರೆ ನೀವು ಯಾವಾಗಾದರೂ ಫಂಕ್ಷನ್ಗೆ ವೇರ್ ಮಾಡಿ ಅಂದರು. ಸೊ ಸುಮ್ಮನೆ ಏನಕ್ಕೆ ಡೈಲಿ ವೇರ್ಗೆ ತೊಗೋತಾ ಇರೋದು, ಡೈಲಿ ವೇರ್ಗೆ ಹೆಂಗೆ ಹಾಕ್ಕೊಬೇಕು ಹಂಗೆ ತಗೋ ಅಂತ ಹೇಳಿದೆ. ಅಪ್ಪು ನನಗೆ ಹಾಕಬೇಕು ನನಗೆ ಹಾಕಬೇಕು ಅಂತ ಹಠ ಮಾಡ್ತಾಯಿದ್ದ. ಸರಿ ಆಯಿತು ಅಂದ್ಬಿಟ್ಟು ನನ್ನ ಕತ್ತಿಯಿಂದ ಬಿಚ್ಚಿಸ್ಕೊಂಡು ಹಾಕ್ಕೊಂಡಿದ್ದಾನೆ. ಅದನ್ನ ಬಿಚ್ಚೇ ಕೊಡೋಕೆ ರೆಡಿ ಇಲ್ಲ ಅವನು. ಅದು ಪಪ್ಪಂಗೆ ತೊಗೊಟ್ಟಿರೋದು ಅಂದರೆ ಇಲ್ಲ ನನಗೆ ತೊಗೊಟ್ಟಿರೋದು, ಸೂಪರಾಗಿದೆ ಅಂದ್ಬಿಟ್ಟು ಕೈಯಲ್ಲೆಲ್ಲ ತೋರಿಸ್ತಾ ಇದ್ದಾನೆ. ಇವಾಗ ಹೋಗಿ ದೇವ್ರಿಗೆ ಕೈ ಮುಗಿತಾನೆ ನೋಡಿ. ಅವನಿಗೆ ನಾವು ಮಾಡಿ ಮಾಡಿ ದೇವ್ರಿಗೆ ಕೈ ಮುಗ್ದು ಮುಗ್ದು ನೋಡ್ತಾನಲ್ಲ ಯಾವಾಗಲೂ, ಅದು ಅವನಿಗೂ ಅಭ್ಯಾಸ ಆಗಿದೆ ಇವಾಗ. ಎಸ್ ಗೈಸ್, ಅಪ್ಪು ಹೊಸದು ಹಾಕೋಬಿಟ್ಟ. ಫಸ್ಟ್ ನಾನೇ ಹಾಕ್ಕೊಂಡಿದ್ದು, ಖುಷಿ ಇದೆ ನನಗೆ. ಸ್ವಲ್ಪ ಮಂದಕ್ಕೆ ಇರಲಿ ಅಂದ್ಬಿಟ್ಟು ನಾವು ಜಾಸ್ತಿ ಗ್ರಾಮಿಗೆ ಮಾಡಿಸ್ಕೊಂಡ್ವಿ, ಅದಕ್ಕೆ ಪ್ರೈಸು ಕೂಡ ಹೈ ಆಗೋಯಿತು. ಆ್ಯಂಡ್ ವಿಡಿಯೋ ಏನು ಕುತ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೊ ಎಲ್ಲರೂ ಕೇಳ್ತಾಯಿದ್ರಿ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಏನೇನಿತ್ತು ನಿಮಗೆ, ಏನೇನಿತ್ತು ಹೇಳಿ, ಸೊ ನಮಗೂ ಗೊತ್ತಾಗುತ್ತೆ ಬಿಫೋರೇ ಕನ್ಫರ್ಮ್ ಆಗೋಕ್ಕೂ ಮುಂಚೆನೇ ಅಂತ. ನಿಮಗೆ ಹೆಂಗೆ ಅಂದರೆ ಸುಸ್ತು ಜಾಸ್ತಿ ಆಗ್ತಾ ಇರುತ್ತೆ. ನಿಮಗೆ ಟ್ವೆಂಟಿ ಫಿಫ್ತು ಅಂದರೆ ಈ ಪೀರಿಯಡ್ ಡೇಟೇ ಬಂದಿರಲ್ಲ, ಹೋಗೋಪ್ಪು ಕೆಮ್ತಾನೆ ಇದೆಯಾ ನೀನು, ಪೀರಿಯಡ್ ಡೇಟೇ ಬಂದೇ ಇರಲ್ಲ. ಅದು ಬಿಫೋರ್ ಒನ್ ವೀಕಿಂದನೇ ನಮಗೆ ಸಿಮ್ಟಮ್ಸ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ತಾ ಇರುತ್ತೆ. ಸಿಕ್ಕಾಪಟ್ಟೆ ಸ್ಟಮಕ್ ಪೇಯ್ನ್ ಇರುತ್ತೆ, ಅವೋ ಪೀರಿಯಡೇ ಆಗ್ಬಿಡ್ತೀವಿ ನಾವು ಅನ್ನೋಷ್ಟು ಪೇಯ್ನ್ ಇರುತ್ತೆ. ಪೀರಿಯಡ್ ಆಗೋಕ್ಕೂ ಪೇಯ್ನ್ ಬರುತ್ತೆ, ಆರ್ ನಿಲ್ಲಕ್ಕೂ ಪೇಯ್ನ್ ಬರುತ್ತೆ, ಎರಡಕ್ಕೂ ಕೂಡ ಪೇಯ್ನ್ ಬಂದೇ ಬರುತ್ತೆ. ನಾನು ಆ ಪೇಯ್ನ ಸತತವಾಗಿ ಒಂದೂವರೆ ತಿಂಗಳು ಅನುಭವಿಸಿದ್ದೀನಿ. ಇವಾಗ ಪರವಾಗಿಲ್ಲ, ನಾನು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡು ಡೈಲಿ ಒಂದು ಒನ್ ಮಂತ್ ಏನೋ ಟ್ಯಾಬ್ಲೆಟ್ ತೊಗೊಂಡೆ ಆ ಸ್ಟಮಕ್ ಪೇಯ್ನ್ಗೆ. ಇವಾಗ ಆರಾಮಾಗಿದ್ದೀನಿ ನಾನು. ಅದಾದಮೇಲೆ ಒಂಥರ ವಾಕರಿಕೆ ಬರುತ್ತೆ, ಬಟ್ ವಾಮಿಟಿಂಗ್ ಆಗಲ್ಲ. ಸ್ಟಾರ್ಟಿಂಗ್ ಟೈಮಲ್ಲಿ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ವಾಮಿಟಿಂಗ್ ಜಾಸ್ತಿ ಶುರುವಾಗೋದು. ಒನ್ ಆ್ಯಂಡ್ ಹಾಫ್ ಒಳಗಡೆ ಸಿಮ್ಟಮ್ಸ್ ಹಂಗೆ ಅನ್ನಿಸ್ತಾ ಇರುತ್ತೆ, ಒಂಥರ ವಾಕರಿಕೆ, ಏನು ತಿನ್ನೋಕ್ಕಾಗಲ್ಲ ಆ ಥರ ಅನ್ನಿಸ್ತಾ ಇರುತ್ತೆ. ಸ್ಟಾರ್ಟಿಂಗ್ ನಿಂತಾಗ ನಾವು ವೆಯ್ಟು ಸ್ವಲ್ಪ ಗೈನ್ ಅಂತ ಅನಿಸಿರುತ್ತೆ, ಅದಾದಮೇಲೆ ಆಟೋಮೆಟಿಕ್ಲಿ ಸಣ್ಣ ಆಗ್ತೀವಿ. ತ್ರೀ ಮಂತ್ಸ್ ಆದಮೇಲೆ ಮತ್ತೆ ಇನ್ನು ನಾವು ದಪ್ಪ ಆಗೋದು. ಅದು ಬಿಟ್ಟರೆ ಇನ್ನು ತಲೆ ಸಿಕ್ಕಾಪಟ್ಟೆ ತಿರುಗಿ ಬರುತ್ತೆ, ಆಮೇಲೆ ಹುಳಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಹುಳಿ ತಿನ್ನಬೇಕು ಅನಿಸುತ್ತೆ. ಒಬ್ಬೊಬ್ರಿಗೆ ಉಲ್ಟಾ ಇರುತ್ತೆ. ಕೆಲವ್ರು ಅಂತೀರ ಹೆಣ್ಮಗು ಆದರೆ ಈ ಥರ ತಿಂತೀರಾ ಅಂತ, ಕೆಲವ್ರು ಅಂತೀರ ಗಂಡು ಮಗು ಆದರೆ ಈ ಥರ ತಿಂತೀರಾ ಅಂತ. ಆ ಲಾಸ್ಟ್ವರೆಗೂ ಗಂಡ ಹೆಣ್ಣ ಯಾರಿಗೂ ಹೇಳೋಕ್ಕಾಗಲ್ಲ.
ಯು ಎಸ್ ಎನಲ್ಲಾದರೆ ಹೇಳ್ಬಿಡ್ತಾರೆ ಯಾವ ಜೆಂಡರ್ ಅಂತ ರಿವೀಲೇ ಮಾಡಿಬಿಡ್ತಾರೆ. ನಮ್ಮ ಇಂಡಿಯನಲ್ಲಿ ಅದನ್ನು ಮಾಡೋಂಗಿಲ್ಲ. ಸೊ ಕೊನೆವರೆಗೂ ಹೇಳೋಕ್ಕಾಗಲ್ಲ ಗೈಸ್. ಕೆಲವೊಂದಷ್ಟು ಜನ ಹೇಳಿದ್ರಿ ನೀವು ಫೇರ್ ಆಗಿದ್ದೀರಾ, ಗಂಡು ಮಗು ಆಗುತ್ತೆ, ಅಲ್ಲ ಸಾರಿ ಹೆಣ್ಮಗು ಆಗುತ್ತೆ ಅಂತ. ಇನ್ನೊಂದಷ್ಟು ಜನ ಅಂತೀರ ಫೇರ್ ಆಗಿರೋದಕ್ಕೆ ಗಂಡು ಮಗು ಆಗುತ್ತೆ ಅಂತೀರ. ಬಟ್ ಆ ಥರ ಏನು ಅದರಲ್ಲೇನು ಕಂಡುಹಿಡಿಯಲ್ ಕಂಡುಹಿಡಿಯೋಕೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಅಪ್ಪು ಕಂಡುಹಿಡಿಯೋಕೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಇಷ್ಟೇ ನನಗೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿತ್ತು, ತಲೆ ತಿರುಗು, ಹುಳಿ ಸಿಕ್ಕಾಪಟ್ಟೆ ತಿನ್ನಬೇಕು ಅನ್ನಿಸ್ತಾ ಇತ್ತು. ಆಮೇಲೆ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾಯಿದ್ದೆ ನಾನು, ಎವ್ವಿ ನಿದ್ದೆ ನಿದ್ದೆ ಇಳಿದ್ಬಿಟ್ರಂತೂ ನಾನು ಎಬ್ಸೋಕೆ ಯಾರ ಕೈಲೂ ಸಾಧ್ಯ ಆಗ್ತಿರ್ಲಿಲ್ಲ. ಅಪ್ಪು ಬಂದು ಈಚೆ ವ್ಯಾನ್ ಅಂಕಲ್ಲು ಕೂಗ್ತಿದ್ರು, ನನಗೆ ಎದ್ದೋಗಕ್ಕೆ ಶಕ್ತಿ ಇರಲಿಲ್ಲ. ನಮ್ಮ ಮಾವಂಗೆ ಕಾಲ್ ಮಾಡಿ ಮಲಗಿ ಜಾಗದಲ್ಲೇ ಹೋಗಿ ಇಳಿಸ್ಕೊಳ್ಳಿ ಅಂತ ಕಾಲ್ ಮಾಡ್ತಾಯಿದ್ದೆ. ಅಷ್ಟು ನಿದ್ದೆಗೆ ಹೊರ್ಟೋಗ್ತಾ ಇದೆ. ಆಮೇಲೆ ಎದ್ದೊಳಕ್ಕೆ ಫುಲ್ ಕೈ ಕಾಲೆಲ್ಲ ಒಂಥರ ಸ್ವಾಧೀನನೇ ಇರಲ್ಲ, ಆ ಥರ ಎಲ್ಲ ಫೀಲ್ ಆಗ್ತಾಯಿತ್ತು ನನಗೆ. ಆಮೇಲೆ ಪೀರಿಯಡ್ ಆಗಿಬಿಟ್ವೇನೋ ಅಂದ್ಕೊಂಡು ಹೋಗ್ತೀವಿ, ಬಟ್ ಆಗಿರಲ್ಲ, ಆ ಥರ ಎಲ್ಲ ಫೀಲ್ ಆಗ್ತಾ ಇರುತ್ತೆ. ಇಷ್ಟೇನ ಗೈಸ್ ನನಗೆ ಇದು ಜಾಸ್ತಿ ಏನಿಲ್ಲ. ನನಗೆ ಎಷ್ಟು ಅನಿಸಿದೆ ಅಷ್ಟು ಅಷ್ಟನ್ನು ಮಾತ್ರ ನಾನು ಹೇಳಿದ್ದೀನಿ. ಬಿಫೋರೇ ನೀವು ತಿಳ್ಕೊಬೋದು. ನೀವು ನಾನು ಯಾವಾಗ ಚೆಕ್ ಮಾಡಿದೆ ಅಂದರೆ, ನಮ್ಮ ಮಮ್ಮಿ ಒಂದು ಟೆನ್ ಡೇಸ್ ಮೇಲೆ ಚೆಕ್ ಮಾಡು, ನಿನಗೆ ಅಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಡಾರ್ಕ್ ಲೈನ್ ಬರಲ್ಲ ಅಂತ ಹೇಳಿದರು. ಅದರಿಂದ ನಾನು ಒಂದು ten to twelve day twelve days ಆಗಿತ್ತು. ಸೊ ಅವಾಗೇನೋ ನಾನು ಚೆಕ್ ಮಾಡಿ ಅದಾದಮೇಲೆ ನಾನು ಡಾಕ್ಟರ್ ಕನ್ಸಲ್ಟೇಷನ್ಗೆ ಹೋದೆ. ಫೈವ್ ಡೇಸ್ಗೆಲ್ಲ ಗೊತ್ತಾಗುತ್ತೆ, ಫೈವ್ ಟು ಸಿಕ್ಸ್ ಡೇಸ್ಗೆಲ್ಲ ಗೊತ್ತಾಗುತ್ತೆ. ಬಟ್ ನನಗೆ ಡಾರ್ಕ್ ಲೈನ್ ಬರಲ್ಲ, ಆದ್ದರಿಂದ ಸ್ವಲ್ಪ ಲೇಟಾಗಿ ನಾನು ಚೆಕ್ನ ಮಾಡಿಕೊಂಡೆ ಅಷ್ಟೇ, ಇನ್ನೇನು ಇಲ್ಲ ಗೈಸ್. ಇವಾಗ ನಿದ್ದೆಗೆ ಇಳಿದ್ರೆ ನಾನು ಇನ್ನು ಎದ್ದೇಳಲ್ಲ. ಸೊ ಅದಕ್ಕೆ ವಿಡಿಯೋನ ಎಂಡ್ ಮಾಡಿಬಿಡೋಣ. ಆ್ಯಂಡ್ ಶುಕ್ರವಾರ ದಿನ ಒಳ್ಳೆಯದೇ ಆಗಿದೆ ನಮಗೆ. ದೇವ್ರನ್ನ ನಂಬಿದ್ರೆ ಯಾವುದೂ ಕೈ ಬಿಡಲ್ಲ ಅಂತಾರೆ. ಸೊ ಅದು ಸತ್ಯ ಆಗ್ತಾನೇ ಇದೆ ನಮ್ಮ ಲೈಫಲ್ಲಿ. ಆ್ಯಂಡ್ ನೀವು ಒಂದಷ್ಟು ಜನ ಮೆಸೇಜ್ ಮಾಡ್ತಾಯಿದ್ರಿ, ಬೇಬಿ ಸ್ಕ್ಯಾನಿಂಗ್ದು ಫೋಟೋನ ತೋರಿಸ್ಬೇಡಿ ಅಂತ. ಖಂಡಿತ ನೆಕ್ಸ್ಟ್ ಟೈಮಿಂದ ಅಷ್ಟೊಂದು ಫೋಕಸ್ ಮಾಡಿ ತೋರಿಸಲ್ಲ. ನಿಮ್ಮ ಕಡೆ ಜನ ಸರಿ ಇಲ್ಲ, ತೋರಿಸ್ಬೇಡಿ ತೋರಿಸ್ಬೇಡಿ ಅಂತ ತುಂಬ ಜನ ಹೇಳಿದ್ರಿ, ಕಾಲ್ ಮಾಡಿ ಕೂಡ ಹೇಳಿದ್ದೀರ. ಆ್ಯಂಡ್ ನೆಕ್ಸ್ಟ್ ಟೈಮ್ ಅದನ್ನು ನಾನು ಚೇಂಜ್ ಮಾಡ್ಕೊಳ್ತೀನಿ, ಜಾಸ್ತಿ ತೋರ್ಸೋಕ್ಕೆ ಹೋಗಲ್ಲ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ನಾನು ಇವಾಗ ನಿದ್ದೆ ಮಾಡೋಕೆ ಹೋಗ್ತೀನಿ.